ಕಾರ್ಮಿಕರಿಗೆ ಮೋದಿ ಸರ್ಕಾರ ಮತ್ತೊಂದು ಸಂಕಷ್ಟವನ್ನ ತಂದೊಡ್ಡಿದೆ. ಪ್ರಧಾನಿಯ ಜನ ವಿರೋಧಿ ನೀತಿಗಳು ಏನಿದೆ ಅಂತ ಗೊತ್ತಾ? ಜನರು ರೊಚ್ಚಿಗೆದ್ದಾಗ್ಲೇ ಮೋದಿಯವರು ಜನರ ಮಾತನ್ನ ಕೇಳೋದು, ಇದು ಸತ್ಯ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಪ್ರಧಾನಿ Narendra Modi ಅಧಿಕಾರಕ್ಕೆ ಏರಿದ ದಿನದಿಂದ ಇಲ್ಲಿವರೆಗೂ ಕೂಡ ಹಲವಾರು ಜನವಿರೋಧಿ ಯೋಜನೆಗಳನ್ನ ಜಾರಿಗೆ ತಂದು ಮತ್ತೆ ಅವುಗಳನ್ನ ವಾಪಸ್ ಪಡೆದಿದ್ದಾರೆ. ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರಕ್ಕೇರಿ ಕೇವಲ 73 ದಿನಗಳಿಗೆನೆ ಮೂರು ಮುಖ್ಯ ನಿರ್ಧಾರಗಳಿಂದ ಹಿಂದೆ ಸರಿದಿದ್ರು. ಮೊದಲನೇದಾಗಿ ಲ್ಯಾಟ್ರಲ್ ಎಂಟ್ರಿ, ಎರಡನೆಯದಾಗಿ ಬ್ರಾಡ್ಕಾಸ್ಟಿಂಗ್ ಅಂದ್ರೆ ನಿಯಂತ್ರಣ ಮಸೂದೆ 2024, ಹಾಗೇನೆ ಮೂರನೆಯದಾಗಿ ವಕ್ಫ್ ತಿದ್ದುಪಡಿ ಮಸೂದೆ. ಈ ಮೂರು ಮಹತ್ವದ ನಿರ್ಧಾರಗಳಿಂದ ಮೋದಿಯವರ ಕೇಂದ್ರ ಸರ್ಕಾರ ಹಿಂದೆ ಸರಿದಿತ್ತು. ಅಷ್ಟೇ ಅಲ್ಲ, ಮೂರು ಕೃಷಿ ಕಾಯ್ದೆಗಳು, ಭೂ ಸುಧಾರಣಾ ಮಸೂದೆ, Indexation in capital gains tax, digital competition bill ಮಸೂದೆಗಳನ್ನು ಜಾರಿಗೆ ತಂದು ಜನರ ವಿರೋಧದ ಬಳಿಕ ವಾಪಸ್ ಪಡೆಯಲಾಗಿತ್ತು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮೋದಿ ಸರ್ಕಾರ ಜಾರಿಗೆ ತಂದ ಈ ಮಸೂದೆಗಳನ್ನ ಜನ ವಿರೋಧಿ ಅಂತ ವಿಮರ್ಶೆ ಮಾಡಲಾಗಿದೆ. ರೈತರ ಹಕ್ಕುಗಳು, ಮೀಡಿಯಾ ಸ್ವತಂತ್ರತೆ, ತೆರಿಗೆ ನೀತಿಗಳು ಹಾಗೂ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿದ್ದುವು ಅಂತ ಆರೋಪ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಈ ಹಿಂದೆ ನೌಕರರ ಭವಿಷ್ಯ ನಿಧಿ ಸಂಘಟನೆ ಅಂದ್ರೆ EPFOನಲ್ಲಿ ಪ್ರತಿ ತಿಂಗಳು ವೇತನದ ಮೂಲಕ ಭವಿಷ್ಯ ನಿಧಿ ಯೋಜನೆಗೆ ವೇತನದಾರರು ತೊಡಗಿಸೋ ಹಣವನ್ನ ಹಿಂಪಡೆದ್ರೆ ಅದರ 60% ಭಾಗಕ್ಕೆ ಆದಾಯ ತೆರಿಗೆ ವಿಧಿಸೋ ಪ್ರಸ್ತಾವನೆಯನ್ನ ಬಜೆಟ್ನಲ್ಲಿ ಮಂಡಿಸಲಾಗಿತ್ತು. ಅಷ್ಟೇ ಅಲ್ಲ, ಪ್ರಾವಿಡೆಂಟ್ ಫಂಡ್ ಅಂದ್ರೆ PF ಹಣವನ್ನ 60 ವರ್ಷ ವಯಸ್ಸಿನವರೆಗೆ ಹಿಂಪಡೆಯದಂತೆ ಮಾಡೋ ನೀತಿ ಪ್ರಸ್ತಾಪವನ್ನ ಜಾರಿಗೊಳಿಸಲಾಗಿತ್ತು. ಈ ಪ್ರಸ್ತಾವನೆಗೆ ಇಡೀ ದೇಶದಾದ್ಯಂತ ವಿವಿಧ ಕಾರ್ಮಿಕ ಒಕ್ಕೂಟಗಳು ಮತ್ತು ವಿವಿಧ ರಾಜಕೀಯ ಪಕ್ಷಗಳಿಂದ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. EPF ತೆರಿಗೆ ವಿಚಾರದಲ್ಲಿ ದೇಶದಾದ್ಯಂತ ವ್ಯಕ್ತವಾದ ವ್ಯಾಪಕ ವಿರೋಧಕ್ಕೆ ಸರ್ಕಾರ ಕೊನೆಗೂ ಕೂಡ ಮಣಿದು ವಾಪಸ್ ಪಡೆದಿತ್ತು. ಆಗ ಉದ್ಯೋಗಿಗಳು ತಾವು ಹಿಂಪಡೆದುಕೊಳ್ಳೋ EPF 60% ಹಣದ ಮೇಲೂ ತೆರಿಗೆಯನ್ನ ವಿಧಿಸಿ ಉದ್ಯೋಗಿಗಳ ಹಣವನ್ನ ದೋಚೋದಕ್ಕೆ ಮುಂದಾಗಿದ್ದ ಸರ್ಕಾರ ಈಗ ಆ EPF ಅನ್ನ ಪಡೆದುಕೊಳ್ಳೋದಕ್ಕೆ ಉದ್ಯೋಗಿಗಳು ವರ್ಷಗಳ ಕಾಲ ಕಾಯುವಂತೆ ಮಾಡಿದೆ. ಹೌದು, ಮತ್ತೆ ಅದೇ PF ವಿಚಾರವಾಗಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸದ್ದು ಮಾಡ್ತಾ ಇದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಅಂದ್ರೆ EPFO ಭವಿಷ್ಯ ನಿಧಿ ಮತ್ತು ಪಿಂಚಣಿ ಖಾತೆಗಳಿಂದ ಹಣವನ್ನ ಹಿಂಪಡೆಯುವುದನ್ನ ಇನ್ನಷ್ಟು ಕಠಿಣಗೊಳಿಸಿದೆ. EPF ಹಣ ಹಿಂಪಡೆಯುವಿಕೆ ಅವಧಿ 12 ತಿಂಗಳಿಗೆ, ಪಿಂಚಣಿ 36 ತಿಂಗಳಿಗೆ ಕೇಂದ್ರ ಸರ್ಕಾರ ವಿಸ್ತರಣೆ ಮಾಡಿದೆ. ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವಿಯಾ ಅವರ ಅಧ್ಯಕ್ಷತೆಯಲ್ಲಿ ಸೋಮವಾರ ನಡೆದ ಸಭೆಯಲ್ಲಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಈ ಹಿಂದೆ ನಿರುದ್ಯೋಗದ 2 ತಿಂಗಳುಗಳ ಬಳಿಕ PF 2 ಖಾತೆಗಳಿಂದ ಹಣವನ್ನ ಹಿಂಪಡಿಬಹುದಿತ್ತು. ಆದರೆ ಇದೀಗ 12 ತಿಂಗಳು ಅಂದ್ರೆ 1 ವರ್ಷಕ್ಕೆ ಏರಿಕೆ ಮಾಡಲಾಗಿದೆ. ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆಯನ್ನ ಖಚಿತಪಡಿಸೋದು ಈ ಕ್ರಮದ ಗುರಿಯಾಗಿದೆ ಅಂತ ಅಧಿಕಾರಿಗಳು ಹೇಳ್ಕೊಂಡಿದ್ದಾರೆ. ಆದರೆ ಉದ್ಯೋಗ ಇಲ್ಲದೆ ಆರ್ಥಿಕ ಸಂಕಷ್ಟದ ಅವಧಿಯಲ್ಲಿ ತಮ್ಮ ಹಣವನ್ನು ಕೂಡ ಪಡೆಯೋದಕ್ಕೆ ಸಾಧ್ಯವಾಗದೇ ಇರುವಂತಹ ಸ್ಥಿತಿಗೆ ಸರ್ಕಾರ ಕಾರ್ಮಿಕರನ್ನ ದೂಡ್ತಾ ಇದೆ ಅಂತ ಕಾರ್ಮಿಕ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದಾವೆ. ಪರಿಷ್ಕರಣೆಯಲ್ಲಿ ಭಾಗಶಃ ಹಣವನ್ನ ಹಿಂಪಡೆಯೋದಕ್ಕೆ ಅವಕಾಶ ಇದೆ. ಇದರಿಂದಾಗಿ ಸದಸ್ಯರು ನಿವೃತ್ತಿ ಉಳಿತಾಯ ಅಥವಾ ಪಿಂಚಣಿ ಅರ್ಹತೆಗಳ ಮೇಲೆ ಪರಿಣಾಮವನ್ನ ಬೀರದಂತೆ ತಕ್ಷಣದ ಹಣಕಾಸಿನ ಅಗತ್ಯಗಳನ್ನ ಪೂರೈಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಸಚಿವಾಲಯ ಹೇಳಿದೆ. ಇದರ ಜೊತೆಗೆ ಸದಸ್ಯರ ಖಾತೆಗಳಲ್ಲಿ ಕನಿಷ್ಠ 25% ಮೊತ್ತವನ್ನ ಕಾಯ್ದುಕೊಳ್ಳೇಬೇಕು ಅನ್ನೋ ನಿಬಂಧನೆಯನ್ನು ಕೂಡ ಪರಿಚಯಿಸಲಾಗಿದೆ. ಇದರಿಂದಾಗಿ ಸದಸ್ಯರು ಪ್ರಸ್ತುತ EPFO ನೀಡೋ ಹೆಚ್ಚಿನ ಬಡ್ಡಿ ದರವಾದ 8.25% ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಹೆಚ್ಚಿನ ನಿವೃತ್ತಿ ನಿಧಿಯನ್ನು ಕೂಡ ಪಡೆಯಬಹುದು ಅಂತ ಹೇಳಿಕೆಯಲ್ಲಿ ಸೇರಿಸಲಾಗಿದೆ. ಕೇಂದ್ರದ ನಿರ್ಧಾರಕ್ಕೆ ಕಾರ್ಮಿಕ ಸಂಘಟನೆಗಳ ವಿರೋಧ ವ್ಯಕ್ತಪಡಿಸಿದೆ. ನಿಯಮ ಬದಲಾವಣೆಗಳನ್ನ ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕ ತಜ್ಞರು ಮತ್ತು ವಿರೋಧ ಪಕ್ಷಗಳು ಟೀಕೆ ಮಾಡಿದಾವೆ. ಹೊಸ ನಿಯಮಗಳು ಆರ್ಥಿಕ ಸಂಕಷ್ಟದ ಅವಧಿಯಲ್ಲಿ ತಮ್ಮ ಹಣವನ್ನು ಕಾರ್ಮಿಕರು ಪಡೆಯೋದಕ್ಕೆ ಸಾಧ್ಯ ಆಗದೇ ಇರುವಂತೆ ಮಾಡ್ತಾ ಇದೆ ಅಂತ ಕಾರ್ಮಿಕ ಸಂಘಟನೆಗಳು ಹೇಳಿದಾವೆ. ನಿರುದ್ಯೋಗದ ವೇಳೆ PF ಹಣನೇ ಆರ್ಥಿಕ ಸಹಾಯವನ್ನ ಮಾಡುತ್ತೆ. ಆದರೆ ಇದನ್ನ ಹಿಂಪಡೆಯೋ ಅವಧಿಯನ್ನ ವಿಸ್ತರಿಸೋದು ಉದ್ಯೋಗವನ್ನ ಕಳೆದುಕೊಂಡಿರೋರನ್ನ ಸಂಕಷ್ಟಕ್ಕೆ ದೂಡುತ್ತೆ. ಆದರೆ 75% ಹಣವನ್ನ ಒಂದು ತಿಂಗಳ ಬಳಿಕವೂ ಕೂಡ ಪಡಿಬಹುದು ಅಂತ ಸರ್ಕಾರ ಹೇಳ್ಕೊಂಡಿದೆ. ತಾವು ಕಷ್ಟಪಟ್ಟು ಕೂಡಿಟ್ಟ ಹಣನ ಜನರು ಪಡೆಯೋದಕ್ಕೆ ಸಂಕಷ್ಟ ಪಡುವಂತಾಗಿದೆ. ಮೋದಿಯ ಈ ಜನ ವಿರೋಧಿ ನೀತಿಗಳಿಗೆ ಜನರು ಸಂಕಷ್ಟ ಪಡುವಂತಾಗಿದೆ. ಜನರು ತಾವು ಗಳಿಸಿದ ಹಣವನ್ನ ಕಷ್ಟದಲ್ಲಿ ಬಳಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಉದ್ಯೋಗಿಗಳು ಗಳಿಸಿದ ಹಣವನ್ನ ಸರ್ಕಾರ ಲಾಕ್ ಮಾಡ್ತಾ ಇದೆ. ತುರ್ತು ವೈದ್ಯಕೀಯ ಅಥವಾ ಶಿಕ್ಷಣಕ್ಕೆ PF ಹಣವನ್ನ ಬಳಸದಂತೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜನ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ಪ್ರಧಾನಿ Narendra Modi ನೇತೃತ್ವದ ಕೇಂದ್ರ ಸರ್ಕಾರ ಇಲ್ಲಿಯವರೆಗೂ ಹಲವಾರು ಕಾಯ್ದೆಗಳನ್ನ ಜಾರಿಗೆ ತಂದಿದೆ. ಅವುಗಳಲ್ಲಿ ಬಹುತೇಕ ಕಾಯ್ದೆಗಳು ಜನ ವಿರೋಧಿಯೂ ಕಾರ್ಪೊರೇಟ್ ಪರಾನು ಕೂಡ ಆಗಿದಾವೆ ಅನ್ನೋದು ವಾಸ್ತವ. ಆದಾಗ್ಯೂ ಕೆಲವು ಬೃಹತ್ ಹೋರಾಟಗಳು ಸರ್ಕಾರವನ್ನ ಮಣಿಸಿದಾವೆ. ಕೆಲವು ಕಾಯ್ದೆಗಳನ್ನ ಮೋದಿ ಸರ್ಕಾರ ಹಿಂಪಡೆಯುವಂತೆ ಮಾಡಿದಾವೆ. ಈಗ EPF ಪಡೆಯೋ ಎಲ್ಲ ಉದ್ಯೋಗಿಗಳು ಮತ್ತು ಅವರ ಕುಟುಂಬಗಳು ಮೋದಿ ಸರ್ಕಾರದ ನೀತಿ ವಿರುದ್ಧ ಸಿಟ್ಟಾಗಿದ್ದಾರೆ. ಈಗಾಗಲೇ ಹಳೆ ಪಿಂಚಣಿ ವ್ಯವಸ್ಥೆಯ ಮರು ಜಾರಿಗಾಗಿ ಹಲವಾರು ನೌಕರರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಇದೀಗ ಈ ಹೋರಾಟಗಳು ಮತ್ತೊಂದು ಹಂತಕ್ಕೆ ಜಿಗಿಯೋ ಮತ್ತು EPF ನಿಯಮದ ವಿರುದ್ಧ ಎಲ್ಲ ಉದ್ಯೋಗಿಗಳು ಒಟ್ಟುಗೂಡಿ ಬೃಹತ್ ಹೋರಾಟವನ್ನ ಕಟ್ಟೋ ಸಾಧ್ಯತೆಗಳಿದೆ. ಒಂದು ವೇಳೆ ಹೋರಾಟಗಳು ಭುಗಿಲೆದ್ರೆ ಮೋದಿ ಸರ್ಕಾರ ಮತ್ತೊಮ್ಮೆ ಮಂಡಿಯೂರೋದು ಗ್ಯಾರಂಟಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.